ಉದಯಪುರ ಗ್ರಾಮಕ್ಕೆ ಆಗಮಿಸಿದ ಕನ್ನಡ ಸಾಹಿತ್ಯ ಸಮ್ಮೇಳನ ರಥಕ್ಕೆ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಮಲ್ಲೇಶ್ ಗೌಡ್ರು, ಲೋಕೇಶ್ ಅಣ್ಣ ರವರು, ತಾಲೂಕ್ ಮಟ್ಟದ ಮಹಿಳಾ ಮತ್ತು ಪುರುಷ ಪದಾಧಿಕಾರಿಗಳು ಪಿಡಿಒ ಎಸ್ಆರ್ ಕೃಷ್ಣ ನಾಯಕ್ ರವರು ಮತ್ತು ಉದಯಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿ ವಿ ವಿಶ್ವಾಸ್ ರವರು ಮತ್ತು ಗ್ರಾಮ ಪಂಚಾಯಿತಿ ಎಸ್ಡಿಎ ಕೆಟಿ ಕುಮಾರ್ ಟಿಎಸ್ ಚಂದ್ರೇಗೌಡ ರವರು, ಉದಯಪುರ ಶಾಲೆಯ ವಿದ್ಯಾರ್ಥಿಗಳು, ಅಂಗನವಾಡಿ ಸಹಾಯಕಿಯರು ಮತ್ತು ಗ್ರಾಮಸ್ಥರು ಉಪಸ್ಥಿತಿ ಇದ್ದರು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಲುವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡದ ಜ್ಯೋತಿ ರಥಯಾತ್ರೆಯನ್ನು ಹೊರಡಿಸಿದ್ದು, ರಾಜ್ಯದಾದ್ಯಂತ ಸಂಚರಿಸಿ ದಿನಾಂಕ ಹತ್ತೊಂಬತ್ತನೇ ತಾರೀಕು ಡಿಸೆಂಬರ್ ತಿಂಗಳು ಮಂಡ್ಯಕ್ಕೆ ತಲುಪ್ತಾ ಇರತಕ್ಕಂತಹ ರಥ ಈಗ ಹಾಸನ ಜಿಲ್ಲೆಗೆ ಬಂದಿದೆ. ನಿನ್ನೆ ಹೊಳೆನರಸೀಪುರದ ಅರಕಲಗೂಡಿನ ಮೂಲಕ ಜಿಲ್ಲೆಯನ್ನು ಪ್ರವೇಶ ಮಾಡಿರ್ತಕ್ಕಂಥ ಕನ್ನಡದ ರಥ ಇವತ್ತು channarayapatnaದಲ್ಲಿ ಎಲ್ಲರ ಅದ್ಧೂರಿ ಸ್ವಾಗತದೊಂದಿಗೆ, ಗೌರವ ಸಮರ್ಪಣೆಯೊಂದಿಗೆ ಹಾಸನ ತಾಲೂಕಿಗೆ ತೆರಳುತ್ತಾ ಇದೆ. ಈ ಸಂದರ್ಭದಲ್ಲಿ ಸಮಸ್ತ ಕನ್ನಡಿಗರಲ್ಲಿ ಒಂದು ಮನವಿ, ಕನ್ನಡಿಗರೆಲ್ಲರೂ ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ಪಾಲ್ಗೊಂಡು ಸಮ್ಮೇಳನವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಾಗಿ ವತಿಯಿಂದ ನಾನು ವಿನಮ್ರವಾಗಿ ಮನವಿ ಮಾಡ್ಕೋತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ, ಜೈ ಕನ್ನಡ ಮಾತೆ.
ಸರ್, ಈ ಪ್ರಚಾರದ ಸಂದರ್ಭದಲ್ಲಿ ಉದಯಪುರದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಪಿ ಡಿ ಒ ಸಾಹೇಬ್ರವರು ಮತ್ತು ಎಲ್ಲ ನೌಕರರ ವೃಂದ ಮತ್ತು ಎಲ್ಲ ಜನಪ್ರತಿನಿಧಿಗಳು, ಇಲ್ಲಿ ಎಲ್ಲ ಕನ್ನಡದ ಮನಸ್ಸುಗಳು, ವಿದ್ಯಾರ್ಥಿಗಳು ಸೇರಿ, ಶಿಕ್ಷಕರು ಸೇರಿ ಈ ಒಂದು ಏನು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ರಥಕ್ಕೆ, ಪ್ರಚಾರ ರಥಕ್ಕೆ ನೀವೆಲ್ಲ ಗೌರವ ಸಲ್ಲಿಸಿದ್ದೀರಿ. ನಿಮ್ಗೆಲ್ಲ ತುಂಬ ಹೃದಯದ ಅಭಿನಂದನೆಗಳು. ನಮ್ಮ ಜಿಲ್ಲಾಧ್ಯಕ್ಷರಾದ ಮಲ್ಲೇಶ್ ಗೌಡ ಸರ್ ಕೂಡ ಇಲ್ಲೇ ಇದ್ದಾರೆ. ತಾಲೂಕು ಮಟ್ಟದ ಮಹಿಳಾ ಮತ್ತು ಪುರುಷ ಎಲ್ಲ ಪದಾಧಿಕಾರಿಗಳು ಮತ್ತು ಸಮರಸೇನೆ ಜಿಲ್ಲಾಧ್ಯಕ್ಷರಾದ ಭರತ್ ಗೌಡ್ರವರು ಮತ್ತು ವಿಶ್ವನಾಥ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ವಿಶ್ವನಾಥ್ ಅವರು ಇರ್ತಕ್ಕಂಥ ಮತ್ತೆ ಅಂಗನವಾಡಿಯ ನಮ್ಮ ಸಹಾಯಕಿಯರು ಎಲ್ಲ ಸೇರಿ ನೀವೆಲ್ಲ ಭವ್ಯವಾಗಿ ಸ್ವಾಗತ ಕೋರಿ ಗೌರವ ಸಮರ್ಪಣೆ ಮಾಡಿದಿರಿ.
ವಿಶ್ವಣ್ಣ.
ನಿಮಗೆಲ್ಲ ತುಂಬ ಹೃದಯದ ಅಭಿನಂದನೆಗಳು. ತಾಲೂಕು ಆಡಳಿತ ಮತ್ತು ಸಾಹಿತ್ಯ ಪರಿಷತ್ತು ನಾಗರಿಕರು, ಕನ್ನಡದ ಅಭಿಮಾನಿಗಳು ಎಲ್ಲ ಸೇರಿ ಸ್ವಾಗತ ಕೋರಿ ನಮ್ಗೆಲ್ಲ ಮೇಡಮ್ ಹತ್ರ ಯಶೋಧ ಮೇಡಮ್ ಅವರು, ರೂಪ ಮೇಡಮ್ ಹತ್ರ. ಜಿಲ್ಲಾಧ್ಯಕ್ಷ ನಿಮ್ಮೆಲ್ಲರ ಕನ್ನಡದ ಅಭಿಮಾನ ಹೀಗೆ ಮುಂದುವರಿಯಲಿ. ಧನ್ಯವಾದಗಳು ಎಲ್ಲರಿಗೂ. ಮತ್ತೆ ಮುಂದೆ ಹೋಗ್ಬೇಕಾದ್ರೆ ಸ್ವಲ್ಪ ಸೇವೆ ಕಲ್ತ್ಕೊತೀನಿ, ಕ್ಷಮೆ ಇರಲಿ. Thank you.